ಏನು ಗೀತಾ, ಎಲ್ಲಿಗೆ ಹೊಂಟಿ ಮುಂಜಾನೆ ಮುಂಜಾನೆ ಎದ್ದು? ಇಂಥ ತಂಡಿ ಐತಿ, ಇಂಥ ಚಳಿಯಾಗ ಎಲ್ಲಿ ಹೊಂಟಿ? ಹೂ ಬಗ್ಗೆ ಎಂತ ತಂಡಿ ಐತಿ ಮುಂಜಾನೆ. ಈಗ್ಲೇ ತರಕಾರಿ ತಗೊಂಬರ್ಬೇಕಂತ ಹೊಂಟೇನಿ. ಅಂತ ತಂಡಿ ಐತಿ, ಎದ್ದೇಳಕ್ ಆಗವಲ್ದು ಮುಂಜಾನೆ. ಅದಕ್ಕೆ ಲೇಟಾಗಿ ಎದ್ದು ಈಗ ಅಡಿಗೆ ಮಾಡ್ಬೇಕಂತ ಅನ್ಕೊಂಡ್ ನೋಡ್ದೆ, ತರಕಾರಿ ಇದ್ದಿಲ್ಲ. ಅದಕ್ಕೆ ಸ್ವಲ್ಪ ತರಕಾರಿ ತಗೊಂಡ್ ಹೋಗ್ಬೇಕಂತ ಹೊಂಟೇನಿ. ನೀನ್ ಎಲ್ಲಿಗೆ ಹೊಂಟಿ? ಹ್ಮ್ ಅದಕ್ಕ ಮಲ್ಕೊಂಡಿದ್ದೆ ನಾನಿನ್ನು. ಚಳಿ ಇರೋದಕ್ಕೆ ಎದ್ದೇಳಕ ಮನ್ಸಿರ್ಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ನೆ. ನಮ್ಮವ್ವ ಬೇರೆ ಬಿಡ್ಲಿಲ್ಲ, ಎಬ್ಸಿ ಹಾಲ್ ತಗೊಂಬ ತಗೊಂಬ ಅಂತ ಕಳ್ಸ್ಯಾಳ. ಆಮೇಲೆ ತಂದ್ ಕೊಡ್ತಂದ್ರು ಕೇಳಿಲ್ಲ. ಕಳ್ಸ್ಯಾಳ ಹಾಲ್ ತಗೊಂಬ ಅಂತ. ಅದಕ್ಕ ಹೊಂಟೀನಿ. ಹಾಲ್ ತಂದ್ ಕೊಟ್ಟು ಮತ್ತೆ ಹೋಗ್ ಮಲ್ಕೊಂಡ್ಬಿಡ್ತೀನಿ. ಇನ್ನು ತಂಡಿ ಬಾಳ ಐತಿ, ನನ್ಗಂತ ಎದ್ದೇಳಕ್ ಮನ್ಸ ಇಲ್ಲ. ಹ್ಮ್ ನೀ ಸಾಲಿಗೆ ಹೋಗಂಗಿಲ್ಲ ಏನ್ ಇವತ್ತು? ಇನ್ನೂ ರೆಡಿ ಆಗಿಲ್ಲ, ಆಗ್ಲೇ ಲೇಟ್ ಆಗೈತಿ, ಮತ್ತೆ ಮಲ್ಕೊಂತೀನಿ ಅಂತೀವಿ. ಯಾವಾಗ ರೆಡಿ ಆಗಿ ಹೋಗ್ತಿದ್ದಿ? ಸಾಲಿಗೆ ಲೇಟ್ ಆಗಂಗಿಲ್ಲ? ಮಾಸ್ತರ್ ಬೈಯಂಗಿಲ್ಲ ಏನ್ ಸಾಲಿ ಲೇಟ್ ಆಗಿ ಹೋದ್ರೆ? ಜಲ್ದಿ ರೆಡಿ ಆಗಲ್ಲ, ಏನ್ ರೆಡಿನೇ ಆಗಿಲ್ಲ. ಊಟ ಮಾಡ್ಬೇಕು, ರೆಡಿ ಆಗ್ಬೇಕು. ಹೋಮ್ವರ್ಕ್ ಎಲ್ಲ ಮಾಡಿದೇನ್ ರಾತ್ರಿ? ಹ್ಮ್ ಎಲ್ಲ ಹೋಮ್ವರ್ಕ್ ಮಾಡಿ ಮುಗಿಸಿನ, ರಾತ್ರಿನ ಮಾಡಿದೆ. ಮುಂಜಾನೆ ಎದ್ದೇಳಕ್ ಆಗಂಗಿಲ್ಲ ಅಂತ ರಾತ್ರಿನ ಮಾಡಿದೆ. ಸಾಲಿಗೆ ಹೋಗ್ಬೇಕು, ರೆಡಿ ಆಗ್ಬೇಕು. ಹೋಗಿಲ್ಲ ಅಂದ್ರೆ ಮತ್ತೆ ಮಾಸ್ಟರ್ ಬೈತಾರೆ. ಎಲ್ಲ ಹೋಮ್ವರ್ಕು ಮಾಡಿ ಮುಗಿಸಿನಿ, ರೆಡಿಯಾಗಿ ಹೋಗ್ಬೇಕು. ನಾ ಈಗ ಹೋಗಿ ಹಾಲು ತಗೊಂಡೋಗಿ ರೆಡಿ ಆಗ್ತೀನಿ. ಮತ್ತೆ ಮಲ್ಕೋಬೇಕಂದ್ರೆ ಟೈಮು ಇಲ್ಲ. ರೆಡಿಯಾಗಿ ಹೋಗ್ಬೇಕು, ಸಾಲಿಗೆ ಹೋಗ್ತೀನಿ. ನೀನು ತಂಡಿ ಆಗಿಲ್ಲ ಏನು? ತಂಡಿ ಹಂಗೆ ಹಾಕೋಬೇಕಿಲ್ಲ, ಹಂಗೆ ಬಂದಿದಿ. ಎಂತ ತಂಡಿ ಐತಿ? ಹ್ಮ್ ತಂಡಿ ಐತಿ. ಹಾಕೊಂಡಿದ್ ನಾನು ರಾತ್ರಿ. ಈಗ ಅಡಿಗೆ ಮಾಡತ್ನಾಗ ಸ್ವಲ್ಪ ಅಲ್ಲಿ ಮತ್ತೆ ತಂಡಿ ಕಡಿಮೆ ಆತಲ್ಲ, ಅದಕ್ಕೆ ಬಿಚ್ಚಿದ್ನಿ. ಹಾಕೊಂಡಿದ್ ನಾನು. ತಂಡಿ ಹಂಗಿಲ್ಲ, ಮಕ್ಕನಕ್ ಆಗಲ್ಲ. ಹ್ಮ್ ಸರಿ, ಹೋಗ್ತೀನಿ. ಮತ್ತೆ ನಮ್ಮವ್ವ ಬೈತಾಳ, ಹಾಲ್ ತಗೊಂಡ್ ಹೋಗಿಲ್ಲ ಅಂದ್ರ. ಜಲ್ದಿ ಹೋಗ್ಬೇಕು, ಇಲ್ಲಾಂದ್ರೆ ಬೈತಾಳ ಮತ್ತೆ. ಆ ಕಡೆ ಹೋಗಿ ಬಿಟ್ಟೆ ಅಂತ ಮತ್ತೆ ಬ ಹೋಗಿ ಬೈತಾಳ. ಹೋದ್ಮೇಲೆ ನನ್ ಸಲ ಕಾಯ್ಕೊಂತ ಕುಂತಿರ್ತಾಳ, ಚಾ ಬೇರೆ ಮಾಡಿರಲ್ಲ. ಹೋಗ್ತೀನಿ ಮತ್ತೆ. ನಾನ್ ನಿನ್ಗೆ ಹೊತ್ಮನಿ ಬಂದು ಸಾಲಿಂದ ಬಂದ್ಮೇಲೆ ಅವಾಗ ಮಾತಾಡಿಸ್ತೀನಿ ನಿನ್ನ. ಅವಾಗ ಮನೆಗ್ ಬರ್ತೀನಿ, ಸಿಗ್ತೀನಿ ಮತ್ತೆ. ಸರಿ, ಹೋಗ್ತೀನಿ. ಹ್ಮ್ ಸರಿ ಆತು, ಹೋಗು. ನಾನು ತರಕಾರಿ ತಗೊಂಡ್ ಮನಿಗ್ ಹೋಗ್ತೀನಿ. ಇನ್ನು ಅಡಿಗೆ ಮಾಡ್ಬೇಕು, ಭಾಳ ಕೆಲ್ಸ ಐತಿ. ತರಕಾರಿ ಬೇರೆ ದೂರ ಐತಿ, ತಗೊಂಡ್ ಹೋಗ್ತೀನಿ. ನೀನು ಹೋಗು, ನಂದು ಭಾಳ ಕೆಲ್ಸ ಐತಿ. ಸರಿ, ಹೋಗ್ತೀನಿ, ಬಾಯ್, ಮತ್ತೆ ಸಿಗ್ತೀನಿ.